Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು ವರ್ಕ್ ಫ್ರಮ್ ಹೋಮ್, ಅದನ್ನು ಪಾರ್ಟ್ ಟೈಮ್ ರೋಲ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಕಂಪ್ನಿ ಬಂದುಬಿಟ್ಟು ಬ್ಲೂ ಆರಿಜಿನ್ ಅಂತ ಹೇಳ್ಬಿಟ್ಟು, ಇದೊಂದು ಅಮೇರಿಕನ್ ಅಂತಂದರೆ ಫಾರಿನ್ ಕಂಪ್ನಿ ಆಗಿರುತ್ತೆ. ಅದು ಯಾವುದು ಅಂದರೆ ಏರ್ ಕ್ರಾಫ್ಟ್, ಏರ್ ಸ್ಪೇಸ್ ಥರ, ಇಸ್ರೋ ಇಲ್ಲ ಇದೆಲ್ಲ ನಾಸಾ ಥರ. ಇದು ಪ್ರೈವೇಟ್ಲಿ ಓನ್ಡ್ ಕಂಪ್ನಿ ಆಗಿರುತ್ತೆ. ಸೊ ಇವರು ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಅದನ್ನು ಪಾರ್ಟ್ ಟೈಮ್ ಮತ್ತು ರಿಮೋಟ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು ಇವರು. ಸೊ ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟರು ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡೇ ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಮತ್ತು ನೀವೇನಾದ್ರು ನೀಡಿದರೆ ಈ ಜಾಬ್ಗೆ ಅಪ್ಲೈ ಮಾಡಿ. ಮತ್ತು ಕಂಪ್ನಿಗೂ ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಕೂಡ ಇರೋದಿಲ್ಲ, ನಾನು ಆಲ್ರೆಡಿ ಹೇಳ್ದಂಗೆ. ಸೊ ಇಂಟ್ರೆಸ್ಟ್ ಇದ್ದರೆ ಮತ್ತು ಇದರಲ್ಲಿ ಇವ್ರು ಕೂಡ ಆಲ್ವೇಸ್ ನಾನು ಜಾಬ್ ಅಪ್ಲಿಕೇಶನಲ್ಲಿ ಮೆನ್ಷನ್ ಮಾಡ್ತೀನಿ, ಯಾರಾದರೂ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ ಅಮೌಂಟ್ ಕೇಳಿದರೆ ಯಾರಿಗೂ ಕೊಡಬೇಡಿ ಅಂತ. ಸೊ ಇವಾಗಲೂ ಅಷ್ಟೇ ನಿಮ್ಮದೇ ಆದ ಓನ್ ರಿಸರ್ಚ್ ಮಾಡಿ ನೆಕ್ಸ್ಟು ಅಪ್ಲೈ ಮಾಡಿ. ಸೊ ಈಗ ಜಾಬ್ ಮುಂದೆ ಹೋಗಿ ಜಾಬ್ ಡಿಸ್ಕ್ರಿಪ್ಷನ್ ಏನು, ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ನೋಡೋಣ. ಸೊ ಇದೇನೇ ಜಾಬು. ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ನೋಡಿ ಇಲ್ಲಿ ಲೈಕ್ ಇವ್ರು ಹೈಯರ್ ಮಾಡ್ತಾ ಇರೋದು part time customer service representative, Blue Origin, location remote ಆಗಿರುತ್ತೆ. ಸೊ ರಿಮೋಟ್ ಆಗಿರೋದ್ರಿಂದ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು ಆಲ್ ಓವರ್ ವರ್ಲ್ಡಲ್ಲಿ. ಮತ್ತು ಇಲ್ಲಿ ಸ್ಕೆಡ್ಯೂಲ್ ಬಂದ್ಬಿಟ್ಟು ಪಾರ್ಟ್ ಟೈಮ್ ಆಗಿರುತ್ತೆ. ಇಲ್ಲಿ 20 to 25 hours per week ಮಾಡಬೇಕು ಅಂತಂದರೆ ಅಟ್ಲೀಸ್ಟು 5 ಡೇಸ್ ಮಾಡ್ತೀನಿ ಅಂದರೆ 4 ಅವರ್ಸ್ ಆಗುತ್ತೆ. 7 ಡೇಸ್ ಕೂಡ ಮಾಡ್ತೀನಿ ಅಂದರೆ ಒಂದು 3 ಅವರ್ಸ್ ಪರ್ ವೀಕ್ ಮಾಡಬೇಕಾಗಿರುತ್ತೆ, ಪರ್ ಡೇ ಮಾಡಬೇಕಾಗಿರುತ್ತೆ ಅಷ್ಟೇ. ಅಬೌಟ್ the blue origin ನೋಡೋದಾದರೆ, is committed to building the road to space for benefit of earth. Already ಹೇಳ್ದಂಗೆ ಇದೊಂದು privately owned air space company ಆಗಿರುತ್ತೆ, ಅಂತಂದರೆ ನಾಸಾ ಥರ ಎಲ್ಲ. ಥ್ರೂ ರಿಯೂಸಬಲ್ ಲಾಂಚ್ ವೆಹಿಕಲ್ಸು ಮತ್ತು advance space system and dedication to safety and innovation, Blue Origin work to accelerate the future of human space flight. We are seeking motivated part time customer service representative. So ಇವ್ರು ಆಲ್ರೆಡಿ ಹೇಳ್ದಂಗೆ part time customer service representative ರೋಲಿಗೆ ನೋಡ್ತಾ ಇದ್ದಾರೆ, to support customer partners and internal team with exceptional service and mission lead. ಅಂತಂದರೆ ಅವ್ರದ್ದು ಇಂಟರ್ನಲ್ ಟೀಮ್ ಅವ್ರಿಗೆ ಎಕ್ಸೆಪ್ಷನಲ್ ಆಗಿ ಕಸ್ಟಮರ್ ಸರ್ವಿಸ್ ಕೊಡೋದಕ್ಕೆ ಕಮ್ಯುನಿಕೇಷನ್ ಇಲ್ಲ. ಪೊಸಿಷನ್ ಸಮ್ಮರಿ ನೋಡೋದಾದರೆ, the part time customer service representative will support customer queries, ಅಂತಂದರೆ ಕಸ್ಟಮರ್ ಕ್ವೇರೀಸ್ನ ಇದು ಮಾಡಬೇಕಾಗಿತ್ತೆ. Provide accurate and timely information and ensure seamless experience for both internal and external stakeholder. ಅಂತಂದರೆ ಇಂಟರ್ನಲ್ಲು ಅಂತಂದರೆ ನಮ್ಮದೇ ಓನ್ ಕಂಪ್ನಿ ಎಂಪ್ಲಾಯೀಸ್ ಮತ್ತು ಎಕ್ಸ್ಟರ್ನಲ್ ಪಾರ್ಟ್ನರ್ಸ್ಗೂ ಇಬ್ರಿಗೂ ಒಳ್ಳೆ ಕಮ್ಯುನಿಕೇಷನ್ ಮತ್ತು ಒಳ್ಳೆ ರೆಸ್ಪಾನ್ಸ್ ಕೂಡ ಕೊಡಬೇಕು ಅವ್ರ ಇಶ್ಯೂಗೆ ಅಂತ ಹೇಳಿದ್ದಾರೆ.
This role requires strong communication skills, attention to details and the ability to handle sensitive and or technical information with a professionalism. ಅಂತಂದರೆ ಕಸ್ಟಮರ್ಸ್ದು ಪಾರ್ಟ್ನರ್ದೆಲ್ಲ ಡೀಟೇಲ್ಸ್ ನಮ್ಮ ಹತ್ರ ಇರುತ್ತೆ. ಕಸ್ಟಮರ್ ರೆಪ್ರೆಸೆಂಟೇಟಿವ್ ಅಂತಂದರೆ ಅವ್ರ ಫೋನ್ ನಂಬರ್ ಆಗಲಿ, ಅವ್ರದ್ದು ಏಜ್, ಅಡ್ರೆಸ್ ಎಲ್ಲ. ಸೊ ಅದನ್ನೆಲ್ಲ ಸೆನ್ಸಿಟಿವ್ ಆಗಿ ನಾವು ಹ್ಯಾಂಡಲ್ ಕೂಡ ಮಾಡಬೇಕಾಗಿರುತ್ತೆ ಇಲ್ಲಿ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, ಸೊ ಇಲ್ಲಿ ಹ್ಯಾಂಡಲ್ ಸೆನ್ಸಿಟಿವ್ ಇನ್ಫಾರ್ಮೇಷನ್ ಎಲ್ಲ ಹ್ಯಾಂಡಲ್ ಮಾಡಬೇಕಾಗಿರುತ್ತೆ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, ಈ ಜಾಬಲ್ಲಿ serve as a primary point of contact for customer enquiry via phone, email and online channels. ಅಂತ ಅಂದರೆ ಇವಾಗ ಟೀಮ್ಸಲ್ಲಿ ಅಥವಾ ಫೋನಲ್ಲಿ ಏನಾದರೂ ಮೆಸೇಜ್ ಏನೋ ಬಂದರೆ, ಇಮೇಲ್ ಮುಖಾಂತರ ಬಂದರೆ ಅವ್ರಿಗೆ ರೆಸ್ಪಾಂಡ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ provide accurate information about the service program and order support process ಅಂತಂದರೆ ಇದು ಇನ್ಫಾರ್ಮೇಷನ್ ಕರೆಕ್ಟಾಗಿ ಕೊಡಬೇಕಾಗಿರುತ್ತೆ ಇವ್ರದ್ದು ಪ್ರೋಗ್ರಾಮ್ ಬಗ್ಗೆ ಎಲ್ಲ. ಮತ್ತು document and track customer interaction in CRM and ticketing system ಅಂತಂದರೆ ಕಸ್ಟಮರ್ ಇನ್ಫಾರ್ಮೇಷನ್ ಎಲ್ಲ ನಾವು ಟಿಕೆಟಿಂಗ್ ಇನ್ಫಾರ್ಮೇಷನ್ ಇರುತ್ತಲ್ಲ, CRM ಅಂತಂದರೆ ಅವ್ರದ್ದು ಎಕ್ಸೆಲ್ ಅಥವಾ ಯಾವುದ್ರಲ್ಲಾದ್ರೂ ಟ್ರ್ಯಾಕ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು escalate technical issue or complex question to appropriate team. ಇಲ್ಲಿ ಎಸ್ಕಲೇಷನ್ ಕೂಡ ಮಾಡಬೇಕು. Assist with onboarding communication and customer update ಅಂತ ಕೂಡ ಹೇಳಿದ್ದಾರೆ. ಏನಂದರೆ ಕಸ್ಟಮರ್ನ ಆನ್ಬೋರ್ಡ್ ಮಾಡೋದು ಮತ್ತು ಅವ್ರದ್ದು ಏನು ಪ್ರೋಸೆಸ್ ಇದೆ ಅನ್ನೋದೆಲ್ಲ ನಾವು ಅಪ್ಡೇಟ್ ಕೂಡ ಮಾಡಬೇಕು. ಇಲ್ಲಿ support administrative task including data entry, reporting and record maintaining. So ಇಲ್ಲಿ ನಾವು ಇಲ್ಲಿ ಡೇಟಾ ಎಂಟ್ರಿ ಕೂಡ ಮಾಡಬೇಕಾಗಿರುತ್ತೆ. ಸೊ ಇದು ಡೇಟಾ ಎಂಟ್ರಿ ವರ್ಕ್ ಯಾರ್ಯಾರು ಇಂಟ್ರೆಸ್ಟ್ ಇದೆ ಅವರು ಅಪ್ಲೈ ಮಾಡ್ಕೋಬೋದು. ಮತ್ತು ರಿಪೋರ್ಟಿಂಗ್ ಆ್ಯಂಡ್ ರೆಕಾರ್ಡ್ ಮೇಂಟೆನೆನ್ಸ್ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ collaborate with cross functional team ಅಂತಂದರೆ ಆಪರೇಷನಲ್ ಟೀಮು, ಇಂಜಿನಿಯರಿಂಗು, ಬೇರೆ ಬೇರೆ ಟೀಮ್ ಜೊತೆ ಒಳ್ಳೆ ಕಮ್ಯುನಿಕೇಷನ್ ಇಟ್ಕೋಬೇಕು. ಮತ್ತು follow establish protocol to ensure customer privacy, data accuracy and compliance ಅಂತಂದರೆ ಅವ್ರದ್ದೆಲ್ಲ ಕರೆಕ್ಟಾಗಿರೋಕ್ಕೆ ನಾವು ಅಂತಂದರೆ ಅವ್ರದ್ದೆಲ್ಲ ಪ್ರೈವೇಸಿನ ನಾವು ಇದು ಮಾಡಬೇಕು, ರೆಸ್ಪೆಕ್ಟ್ ಮಾಡಬೇಕಾಗಿರುತ್ತೆ ಇಲ್ಲಿ. Contribute to high quality mission driven customer experience ಅಂತ ಕೂಡ ಹೇಳಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಹೈಸ್ಕೂಲ್ ಡಿಪ್ಲೊಮಾ, GED ಅಂತಂದರೆ ನಮ್ಮದು ಡಿಪ್ಲೊಮಾ ಆಗಿದ್ರು ಅಷ್ಟೇ. ಮತ್ತು ಇಲ್ಲಿ PU pass ಆಗಿರೋರು ಕೂಡ ಅಪ್ಲೈ ಮಾಡ್ಕೋಬೋದು ಇಲ್ಲಿ. ಮತ್ತು ಡಿಗ್ರಿ ಆಗಿರೋರು ಕೂಡ ಅಪ್ಲೈ ಮಾಡ್ಕೋಬೋದು. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ. ನೆಕ್ಸ್ಟ್ ಇನ್ನೇನು ಬೇಕು ಅಂತಂದರೆ strong written and verbal communication skills ಬೇಕು ಅಂತಂದರೆ ಚೆನ್ನಾಗಿ ಮಾತಾಡೋಕ್ಕೆ ಬರಬೇಕು. ಮತ್ತು ಪ್ರೊಫಿಷಿಯನ್ಸಿ ವಿತ್ ಮೈಕ್ರೋಸಾಫ್ಟ್ ಆಫೀಸ್ ಅಂತಂದರೆ ಆಲ್ರೆಡಿ ಹೇಳ್ದಂಗೆ ಎಕ್ಸೆಲ್ ಆಗಿರ್ಬೋದು, ವರ್ಡಲ್ಲಿ ಆಗಿರ್ಬೋದು, ಔಟ್ಲುಕ್ ಇದ್ರ ಬಗ್ಗೆ ನಾಲೆಡ್ಜ್ ಇರಬೇಕು. ಮತ್ತು ಟಿಕೆಟಿಂಗ್ ಟೂಲ್ಸ್ ಬಗ್ಗೆನೂ ನಾಲೆಡ್ಜ್ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ability to manage multi task and maintain accuracy under pressure ಅಂತಂದರೆ ಮಲ್ಟಿ ಟಾಸ್ಕ್ ಆಗಿರಬೇಕು ಮತ್ತು ಅಂಡರ್ ಪ್ರೆಷರಲ್ಲಿ ವರ್ಕ್ ಮಾಡೋಕ್ಕೂ ಕೂಡ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ professionalism and discretion, especially when handling the sensitive information. So ಏನಾದರೂ ಸೆನ್ಸಿಟಿವ್ ಇನ್ಫಾರ್ಮೇಷನ್ ಹ್ಯಾಂಡಲ್ ಮಾಡಬೇಕಾದ್ರೆ ನಮ್ಮದು ಪ್ರೊಫೆಷ್ನಲಿಸಮ್ ತೋರಿಸ್ಬೇಕಾಗಿರುತ್ತೆ ಇಲ್ಲಿ. ಇನ್ನು ಪ್ರಿಫರ್ಡ್ ಬಂದ್ಬಿಟ್ಟು ಇದು ಮ್ಯಾಂಡೇಟರಿ ಎಲ್ಲ, ಬಟ್ ಇದ್ದರೆ ಬೆನಿಫಿಟೆಡ್ ಅಂತ.
Experience in aerospace technology, manufacturing, other technical industry ಇದ್ದರೆ ಪ್ರಿಫರ್ಡ್ ಅಂತ ಹೇಳಿದ್ದಾರೆ. So it is not mandatory. So ಇನ್ನು ಝೆನ್ಡೆಸ್ಕ್, ಸೇಲ್ಸ್ಫೋರ್ಸಲ್ಲೆಲ್ಲ ವರ್ಕ್ ಮಾಡಿದರೆ ಬೆನಿಫಿಟೆಡು. ಮತ್ತು interest in aerospace exploration or engineering environment ಇದ್ದರೆ ಒಳ್ಳೆ ಅಪ್ರೋಚ್ ಅಂತ ಕೂಡ ಹೇಳಿದ್ದಾರೆ. ಇನ್ನು ಪರ್ಸ್ನಲ್ ಆಟ್ರಿಬ್ಯೂಟ್ಸ್ ಬಂದುಬಿಟ್ಟು ಕಸ್ಟಮರ್ ಸೆಂಟ್ರಿಕ್ ಮೈಂಡ್ಸೆಟ್ ಇರಬೇಕು ಮತ್ತು ಪ್ರೊಆಕ್ಟಿವ್ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಇಲ್ಲಿ dependable, organised and detail oriented ಕೂಡ ಆಗಿರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ comfortable working in fast paced innovation environment ಅಂತೆ. ಮತ್ತು ಸ್ಟ್ರಾಂಗ್ ಕೊಲ್ಯಾಬ್ರೇಷನ್ ಸ್ಕಿಲ್ಸ್ ಇರಬೇಕು ಮತ್ತು willing to support, mission driven ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ವರ್ಕ್ ಸ್ಕೆಡ್ಯೂಲ್ ಆ್ಯಂಡ್ ಕಾಂಪನ್ಸೇಷನ್ ಬಂದುಬಿಟ್ಟು ಇಲ್ಲಿ ಪಾರ್ಟ್ ಟೈಮ್ ಸ್ಕೆಡ್ಯೂಲ್ ಇರುತ್ತೆ. Approximately 20 to 25 hours week work ಮಾಡಬೇಕಾಗುತ್ತೆ, based on the business need ಆಗಿರುತ್ತೆ. ಮತ್ತು ಕಾಂಪಿಟೇಟಿವ್ ಅವರ್ಲಿ ಕಾಂಪನ್ಸೇಷನ್ ಆಗಿರುತ್ತೆ. ಅಂತಂದರೆ ಇಲ್ಲಿ ಒನ್ ಅವರ್ಗೆ ಇಷ್ಟು ಅಂತ, ಅಂತಂದರೆ ನಮ್ಮ ಇದ್ರ ಮೇಲೆ, ನಾಲೆಡ್ಜ್ ಮೇಲೆ, ನಾವು ಯಾವ ಥರ ವರ್ಕ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಫಿಕ್ಸ್ಡೇ ಇರುತ್ತೆ, ಬಟ್ ಅವರ್ಲಿ ಕೊಡ್ತಾರೆ. ಮತ್ತು opportunity to expand skills and contribute to Blue Origin mission ಅಂತ ಕೂಡ ಹೇಳಿದ್ದಾರೆ. ಸೊ ಈಗ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ, ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅಪ್ಲೈ ಅಂತ ಕ್ಲಿಕ್ ಮಾಡಿದ್ರೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ ನೋಡಿ. Blue Origin, "Join Blue Origin journey to start ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡಿ, "We are looking for passionate individual ready to provide exceptional service to grow community, be part of something extraordinary" ಅಂತ ಕೂಡ ಹೇಳಿದ್ದಾರೆ. ಇನ್ನು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ, "We are committed building road", already ನೋಡ್ದಂಗೆ ಕಂಪ್ನಿ ಬಗ್ಗೆ ಹೇಳಿದ್ದಾರೆ. ಸೊ ಇನ್ನು ಅವರ್ ಕಲ್ಚರ್ ನೋಡೋದಾದರೆ, "At Blue Origin, we believe a diverse, inclusion team bring wealth perspective and lead to better innovation and problem solving. We foster culture of curiosity ಮತ್ತು collaboration, relentless pursuit of excellence where every team member can thrive" ಅಂತ ಕೂಡ ಹೇಳಿದ್ದಾರೆ. ಇನ್ನು ಕೆಳಗಡೆ ಹೋಗೋದಾದ್ರೆ, ಈ ರೋಲ್ ನೋಡೋದಾದರೆ, "Customer service representative, Blue Origin, you will be the first point of contact for our customer. You will handle enquiry, resolve issues and provide exceptional service" ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ "You will work closely with our engineering team ಮತ್ತು customer success manager, ensure our customer need to meet timely and effectively manner. This position to engage with the community that is dedicated making space travel accessible to everyone." ನೋಡೋದಾದ್ರೆ, "We are looking for individual who are not just looking for the job but a mission" ಅಂತ ಕೂಡ ಹೇಳಿದ್ದಾರೆ. "You will be supporting customer who has a passionate about the space exploration as we are from aspiring astronaut to research institution, commercial partner ಅಲ್ಲೆಲ್ಲ ಇದ್ದಾರೆ ಅಂತ ಕೂಡ ಇದ್ದಾರೆ ಹೇಳಿದ್ದಾರೆ. ಸೊ ನಾ ಆಲ್ರೆಡಿ ನೋಡ್ದಂಗೆ ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡಿ, ಪ್ರಾಂಪ್ಟ್ಲಿ ಕಸ್ಟಮರ್ ಎನ್ಕ್ವೈರಿಗೆ ಸಪೋರ್ಟ್ ಮಾಡಬೇಕು ಮತ್ತು troubleshoot issue provide by customer ಅಂತ ಹೇಳಿದ್ದಾರೆ. ಮತ್ತು ಮೇಂಟೈನ್ ಅಕ್ಯುರೇಟ್ ರೆಕಾರ್ಡ್ಸ್ ಮೇಂಟೈನ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಕೆಳಗಡೆ ಡಿಸೈರ್ಡ್ ಸ್ಕಿಲ್ಸ್ ಕೂಡ ಹೇಳಿದ್ದಾರೆ. Excellent communication skills, ಇನ್ನು familiarity to fast pace environment ಅಂತ. ಇನ್ನು ನೋಡೋದಾದ್ರೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ "ವೈ ವರ್ಕ್ ವಿತ್ ಅಸ್" ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ಒಳ್ಳೆ ಬೆನಿಫಿಟ್ ಕೂಡ ಕೊಡ್ತಾ ಇದ್ದೀವಿ, ಸ್ಯಾಲ್ರಿ ಮತ್ತು ಜಸ್ಟಿಸ್ ಎಲ್ಲ ಇದೆ ಅಂತ. ಇನ್ನು ಕೆಳಗಡೆ "Don't just take word for it, hear what current Blue Origin employees" ಅಂತಂದರೆ ಅವ್ರ ಎಂಪ್ಲಾಯಿಗಳು ಏನೇನು ಹೇಳಿದ್ದಾರೆ ಅಂತ ನೋಡ್ಕೋಬೋದು. ಸೊ ಹಿಂಗೆ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ ಈ ರೋಲ್ ಬಗ್ಗೆ ಅನ್ನೋದಾದರೆ, "What is the application process for this role?" ಅಂತ ಹೇಳಿದ್ದಾರೆ ನೋಡಿ. The process begin with submitting your resume at HR online. Qualified candidate will be contacted for initial phone screening, follow by virtual interview with the hiring team. ಇಲ್ಲಿ ಯಾವುದೇ ರೀತಿ ಟೆಸ್ಟ್ ಇರೋದಿಲ್ಲ, ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ. The final stage may including meeting with the team members and leadership ಇರುತ್ತೆ. ಸೊ ಡೈರೆಕ್ಟ್ ಸೆಲೆಕ್ಷನ್ನು, ನಮ್ದೇನೋ ಕ್ವಾಲಿಫೈ ಆದರೆ ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ. ಇಲ್ಲಿ "Is prior experience required?" ಅಂತ ಕೇಳಿದ್ದಾರೆ. Not required. While aerospace experience is beneficial, it is not required ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. We value exceptional customer service skill, problem solving skill ಮತ್ತು passion for space exploration. We provide comprehensive training to ensure you succeed in your role. So ಇವರೇ ಪಾರ್ಟ್ ಟೈಮ್ ಆಗಿದ್ರು ಕೂಡ ಇವರೇನೆ ಟ್ರೈನಿಂಗ್ ಕೂಡ ಕೊಡ್ತಿದ್ದಾರೆ. ಸೊ don't worry ಅಂತ ಕೂಡ ಹೇಳಿದ್ದಾರೆ. What does career look like Origin ಅಂತ ಅಂದರೆ, like committed to employee development, customer service representative, growth opportunity into team leadership ಅಂತ ಕೂಡ ಎಲ್ಲ ಹೇಳಿದ್ದಾರೆ. Is this remote or onsite position ಅಂತ ಕೇಳಿದ್ದಾರೆ. We offer flexible work arrangement. While some role may require onsite presence, many customer service position offer hybrid or remote position ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಡ್ಯೂರಿಂಗ್ ಇಂಟರ್ವ್ಯೂ ಪ್ರೊಸೆಸ್ಸಲ್ಲಿ ಮಾತಾಡೋಣ ಅಂತ. What training is new hires? New hires undergo comprehensive onboarding, including company mission training, product knowledge, system training and mentorship. Continuous learning opportunity are available throughout your career at Blue Origin ಅಂತ ಕೂಡ ಹೇಳಿದ್ದಾರೆ. ಸೊ ಈಗ "Ready to launch your career" ಅಂತ ಕೂಡ ಹೇಳಿದ್ದಾರೆ ನೋಡಿ. Simply send your resume and cover letter outlining why you are perfect fit for customer service representative position. Our recruitment team will review your application and contact you selected for the next stage ಅಂತ ಕೂಡ ಹೇಳಿದ್ದಾರೆ. Application are review on rolling basis. We encourage to apply soon as possible ಅಂತ ಕೂಡ ಹೇಳಿದ್ದಾರೆ. ಸೊ ಬೇಗ ಅಪ್ಲೈ ಮಾಡಬೇಕು. ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡೋಣ. ಇಲ್ಲಿ ಅಪ್ಲೈ ಅಂತ ಇದೆ, ಬೇಕಾದರೆ ಅದನ್ನು ಕ್ಲಿಕ್ ಮಾಡ್ಬೋದು. ಅಪ್ಲೈ now ಅಂತ ಕೊಟ್ಟರೆ, ಸೊ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಪ್ಲಿಕೇಶನ್ ಕೊಡಬೇಕು. ಸೊ ಸಬ್ಮಿಟ್ ಅಪ್ಲಿಕೇಶನ್ ನೋಡಿ, ಈ ಥರ ಬರುತ್ತೆ. ನಾವು ಸಬ್ಮಿಟ್ ಅಪ್ಲಿಕೇಶನ್ ಕೊಟ್ಟರೆ ಅವ್ರಿಗೆ ಇಮೇಲ್ ಹೋಗುತ್ತೆ. ಅವ್ರದ್ದೇ ಎಲ್ಲ ಇದೆ ಅಪ್ಲಿಕೇಶನ್ ಫಾರ್ ಕಸ್ಟಮರ್ ಏನೇನು I'm excited share I have been ಮತ್ತು ಇಲ್ಲಿ ಬೆಸ್ಟ್ ಆ್ಯಂಡ್ ರಿಗಾರ್ಡ್ಸ್ ಅಂತ ಹಾಕ್ಬಿಟ್ಟು ನಿಮ್ಮ ಹೆಸರು ಹಾಕೊಳ್ಳಿ. ಸೊ ನಿಮ್ಮ ರೆಸ್ಯೂಮೆ ಕೂಡ ಶೇರ್ ಮಾಡಿ. ಯಾರ್ಯಾರು ಎಲಿಜಿಬಲ್ ಇರ್ತೀರಾ ಅವ್ರಿಗೆ ಖಂಡಿತ ಕಾಲ್ ಬರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ, ಯಾಕೆಂದರೆ ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ. ಯಾರ್ಯಾರು ವರ್ಕ್ ಫ್ರಮ್ ಹೋಮ್ ಅದು ಪಾರ್ಟ್ ಟೈಮ್ ರೋಲ್ ಹುಡುಕ್ತಾ ಇದ್ದೀರಾ ಅವ್ರಿಗೆ. ಸೊ ಎಲ್ರಿಗೂ ಅದು ಇದು ಅಮೇರಿಕನ್ ಕಂಪ್ನಿ ಆಗಿರುತ್ತೆ, ಏರ್ ಸ್ಪೇಸ್ ಕಂಪ್ನಿ. ಸೊ ಒಳ್ಳೆ ನೆಕ್ಸ್ಟ್ ಫ್ಯೂಚರಲ್ಲೂ ಒಳ್ಳೆ ಇದಾಗಿ ಸಿಗುತ್ತೆ ಅಂತಂದರೆ ಒಳ್ಳೆ ಸರ್ಟಿಫಿಕೇಷನ್ ಎಲ್ಲ ಸಿಗುತ್ತೆ. ಸೊ ಎಲ್ರಿಗೂ ಆಲ್ the best. So ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye, thank you.